ಹಲಗತ್ತಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆ ಮತ್ತು ಅಭೂತಪೂರ್ವಕವಾಗಿ ಮಕ್ಕಳ ದಿನಾಚರಣೆ, ಪೋಷಕರ ಶಿಕ್ಷಕರ ಮಹಾಸಭೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕಾಂಬ್ಳೆ ಸಾಹೇಬರು ಮತ್ತು ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ಹಿರೇಮಠ ಸಾಹೇಬರು ಮತ್ತು ಶಿಕ್ಷಣ ಸಂಯೋಜಕರಾದ ಎನ್ ಡಿ ರಾಮದುರ್ಗವರು ಆಗಮಿಸಿ ಮಕ್ಕಳಿಗೂ ಮತ್ತು ಪಾಲಕರಿಗೆ ಮಾರ್ಗದರ್ಶನ ಮಾಡಿದರು. ಇನ್ನು ಶಾಲೆಯ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಬಿಇಒ ಸಾಹೇಬರಿಗೆ, ಮಾನ್ಯ ಹಿರೇಮಠ ಸಾಹೇಬರಿಗೆ ಹಾಗೂ ನೂತನವಾಗಿ ಆಗಮಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಪಾಲಕರು, ತಾಯಂದಿರು, ಪೋಷಕರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಬಿಎಂ ಬಿಸ್ನಾಳ್.
ಇವೆಲ್ಲವೂ ನಮ್ಮ ಕಣ್ಣಿಗೆ ಬಿದ್ದಿರುವುದರಿಂದ ತಾವುಗಳು ಸದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಜವಾಬ್ದಾರಿಯುತವಾಗಿ ಮಕ್ಕಳ ಕಡೆಗೆ ಸ್ವಲ್ಪ ಗಮನವನ್ನ ಕೊಟ್ರೆ ನಮ್ಮ ಫಲಿತಾಂಶ ಇನ್ನೂ ಉತ್ತಮ ಆಗಬಹುದು. ಅದಕ್ಕಾಗಿ ಇವೆಲ್ಲವುಗಳನ್ನ ನಾವು ವಿಸ್ತಾರವಾಗಿ ನೋಡ್ತಾ ಹೋದಾಗ ಏನ ಪಾಲಕರ ಸಹಕಾರ ಬಹಳ ಅತ್ಯಮೂಲ್ಯವಾಗಿದೆ. ಎಲ್ಲವನ್ನ ಎಷ್ಟು ಶಿಕ್ಷಕ ವೃಂದವು ಇಲ್ಲಿ ಶ್ರದ್ಧಾಭಕ್ತಿಯಿಂದ ಕಾರ್ಯನಿರ್ವಹಿಸ್ತಿದೆಯೋ ಅಷ್ಟೇ ತಾವುಗಳು ಸಹ ನಮಗೆ ಸಹಕರಿಸಬೇಕಾಗ್ತದ. ನಾನೊಂದೀಗ ಇಲ್ಲಿ ನಮ್ಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ತಾವೆಲ್ಲರೂ ಇರೋದ್ರಿಂದ ಈಗ ನಾನು ಎಷ್ಟೋ ಸಾರಿ ಹೇಳಿದೆ, ನಮ್ಗೆ ಕಂಪೌಂಡ್ ಒಂದ್ ಸ್ವಲ್ಪ ಕೊರತೆ ಐತಿ ಅಂತೇಳಿ. ಯಾಕಂದ್ರೆ ಇಲ್ಲಿ ಹೇಳಿದಾರ ಅವರು ತಮ್ಮ ಅನಾನುಕೂಲತೆಗಳು ನಿಮ್ಮ ನಮಗೆ ಹೇಳ್ಬೇಕು, ನಾವು ನಿಮಗೆ ಹೇಳ್ಬೇಕಂತೇಳಿ. ಅದಕ್ಕಾಗಿ ಅದು ಒಂದ್ ಸ್ವಲ್ಪ ಏನಾಗೈತಪ್ಪ ಅಂತಂದ್ರೆ ನಮ್ಗೆ ಕಂಪೌಂಡರ್ ಒಂದ್ ಸ್ವಲ್ಪ ತೊಂದರೆ ಆಗ್ಯದ. ಯಾಕಂದ್ರೆ ಅದಾಯ್ತಂದ್ರೆ ಮಕ್ಕಳು ಈಗ ನಮ್ಗೆ ಅರಿವಿಲ್ಲದೇನೆ ನಾವಲ್ಲಿ ರೆಸ್ಟಿಗೆ ಬಿಟ್ಟಾಗ ಮಕ್ಳು ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ತಾವ ಅಂಗಡಿಗೆ ಅಂತೇಳಿ. ನಾವೆಲ್ಲ ಸ್ಟ್ರಿಕ್ಟ್ ಅದೀವಿ, ನಿಂತಿದೀವಿ, ಆದ್ರೂ ರೆಸ್ಟಿಗೆ ಹೋಗ್ತಾರ ಅಂತಂದಾಗ ನಾವು ಒಂದ್ ಸ್ವಲ್ಪ ಬಿಡ್ಬೇಕಾಗ್ತದ. ಆ ಬಿಟ್ಟ ಸಮಯದಲ್ಲಿ ಆ ಕಡೆ ಅಂಗಡಿಗೆ ಹೋಗಿ ಬರುವಂತ ಲೆಕ್ಕಕ್ಕೆ ನಮ್ಮ ಹುಡುಗರು ಅದಾವ.
Numbers, alphabet, wild animals, wild animals, vegetables.